Good morning friends, welcome to Prakruthi Halli Vlogs. ಇವತ್ತು ನಮ್ಮ ಮನೆಯಲ್ಲಿ ಅಮ್ಮ ಚಪಾತಿ ಮಾಡಿದ್ದಾರೆ ನೋಡಿ, ತುಂಬ ಸ್ಮೂತಾಗಿ ಬಂದಿದೆ ಚಪಾತಿ. ಮೂರು ಚಪಾತಿ ಹಾಕ್ಕೊಂಡಿದ್ದೇನೆ ತಿನ್ನಲಿಕ್ಕೆ. ಹಾಗೆಯೇ ಸಾಂಬಾರು ಸಹ ಉಂಟು, ತರಕಾರಿ ಸಾರು. ಸೊ ಚಪಾತಿ ತುಂಬ ಹೇಗೆ ಸಾಫ್ಟಾಗಿ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ ಚಪಾತಿ. ಹಾಗೆ ಟೀ ಉಂಟು, ಟೀ ಇದೆ. ಈಗ ಚಪಾತಿ ತಿನ್ನಬೇಕು, ತಿಂದಮೇಲೆ ಮತ್ತೆ ಸಿಗ್ತೇನೆ.
ಫ್ರೆಂಡ್ಸ್, ಈ ಪೆಂಡೆಂಟ್ ನೋಡಿ, ನಾವು ಮೊನ್ನೆ ಉಡುಪಿಗೆ ಹೋದಾಗ ಈ ಗೋಲ್ಡ್ ಪೆಂಡೆಂಟ್ನ ತೊಗೊಂಡು ಬಂತು. ಯಾಕಂದರೆ ನಮ್ಮನೆ ಚಿಕ್ಕಿಗೆ ಕೃಷ್ಣ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವಳು ತರಲಿಕ್ಕೆ ಹೇಳಿದ್ಲು. ಹಾಗಾಗಿ ನಾವು ಜ್ಯುವೆಲರಿಗೆ ಹೋಗಿ ಈ ಗೋಲ್ಡ್ ಪೆಂಡೆಂಟ್ ತೊಗೊಂಡು ಬಂತು ಕೃಷ್ಣಂದು. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ನೋಡಿ ಬಾಗಳ ಹಣ್ಣು, ಇದು ದೊರೆ ಫುಲ್ ಹಣ್ಣಾಗಲಿಲ್ಲ. ಇದ್ರ ಹೂವು ತುಂಬ ಸ್ಮೆಲ್ ಇರುತ್ತೆ ನೋಡಿ. ಯಾವ ಥರ ಐತೆ ನಾನು ನೋಡಿ ತೋರಿಸ್ತೀನಿ ನೋಡಿ. ಚಿಕ್ಕ ಚಿಕ್ಕ ಚಿಕ್ಕದ ಬೀಜ ಇದರಲ್ಲಿ ನೋಡಿ, ಚೆನ್ನಾಗಿರತ್ತೆ ಇದು. ಹಣ್ಣಾದರೆ ತುಂಬ ಸ್ವೀಟ್ ಇರುತ್ತೆ. ಇದೀಗ ಹಣ್ಣಾಗಲಿಲ್ಲ, ಪೂರ್ತಿಯಾಗಿ ಹಣ್ಣಾಗಲಿಲ್ಲ ನೋಡಿ, ಈ ಥರ ಇರುತ್ತೆ.
ನಿಮ್ಮ ಕಡೆ ಏನು ಹೇಳ್ತಾರೆ ಈ ಹಣ್ಣಿಗೆ? ಕಮೆಂಟ್ ಮಾಡಿ ಹೇಳಿ ಆಯಿತಾ.
ಫ್ರೆಂಡ್ಸ್, ನಾವು ಮಧ್ಯಾಹ್ನ ತೆಕ್ಕಟ್ಟೆಯಲ್ಲಿರುವ ರಾಘವೇಂದ್ರ ಮಠಕ್ಕೆ ಹೋಯಿತು. ಈಗ ರಾಘವೇಂದ್ರ ಸ್ವಾಮಿಗಳ ಆರ ಆರಾಧನಾ ನಡೀತಾ ಇದೆಯಲ್ಲ, ಹಾಗಾಗಿ ನಾವು ಅಲ್ಲಿಗೆ ಹೋಯಿತು. ಮಧ್ಯಾಹ್ನ ಅಲ್ಲೇ ಊಟ ಮಾಡಿ ಬಂತು. ರಾಘವೇಂದ್ರ ಮಠದಲ್ಲಿ ತುಂಬ ರಶ್ ಇದ್ದಿತ್ತು, ಹಾಗಾಗಿ ಒಳಗಡೆ ವಿಡಿಯೋ ಮಾಡಲಿಲ್ಲ, ನಾವು ಹೊರಗಡೆ ಜಸ್ಟು ವಿಡಿಯೋ ಮಾಡ್ತು.
ರಾಘವೇಂದ್ರ ಮಠದಿಂದ ಬಂದ ಮೇಲೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಸಂಜೆಗೆ ಈ ಗುಲಾಬ್ ಜಾಮೂನನ್ನು ಮಾಡಿದ್ದೇವೆ ನೋಡಿ. ಈಗ ಜಾಮೂನ್ ರೆಡಿಯಾಗಿದೆ. ಇನ್ನು ಈಗ ಇದನ್ನು ತಿನ್ನೋದೊಂದೇ, ಸರ್ವ್ ಮಾಡಿಕೊಂಡು ತಿನ್ನೋದು. ಬ್ರೆಡ್ ಜಾಮೂನ್ ಇದು, ಬ್ರೆಡ್ಡಿಂದ ಮಾಡಿದ, ಅಂಗಡಿಯಿಂದ ತಂದು ಮಾಡಿದ್ದಲ್ಲ, ಬ್ರೆಡ್ಡಿಂದ ಮಾಡಿರೋ ಜಾಮೂನ್ ಇದು. ಇವತ್ತು ಒಂದು ಐಟಮನ್ನು ಆರ್ಡರ್ ಮಾಡಿದ್ವಿ, ಸೊ ಅದೀಗ ಬಂದಿದೆ. ಸೊ ಏನು ಐಟಮ್ ಅಂತ ಈಗ ನಿಮ್ಗೆ ತೋರಿಸ್ತೇನೆ ಓಪನ್ ಮಾಡಿ. ಆ್ಯಕ್ಚುಲಿ ನಾಳೆ ಬರಬೇಕಿತ್ತು, ಇವತ್ತೇ ಬಂದಿದೆ ಐಟಮ್. ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಲ್ಲ. ಇದು ನೋಡಿ, ಪಾತ್ರೆ ತಿಕ್ಕುವ ಬ್ರಷ್. ಸೊ ಅಂದರೆ ಚೆನ್ನಾಗಿದೆ ಇದು. ಸ್ವಲ್ಪ ಆ ಸ್ಟೀಲಿನ ಟೈಪ್ ಬರ್ತದಲ್ಲ ಪಾತ್ರೆ ತಿಕ್ಕಲಿಕ್ಕೆ, ಆ ಥರದ್ದಿದು ನೋಡಿ. ಇದು ಚೆನ್ನಾಗಾಗುತ್ತೆ ತಿಕ್ಕಲಿಕ್ಕೆ, ಪಾತ್ರೆ ಎಲ್ಲ ತಿಕ್ಕಲಿಕ್ಕೆ. ಇದು ಎಷ್ಟಿದೆ ಅಂದರೆ ಒಂದು ಆ್ಯಕ್ಚುಲಿ ಹತ್ತಂತ ಇತ್ತು, ಒಂದು ಎಕ್ಸ್ಟ್ರಾ ಹಾಕಿದ್ದಾರೆ ಅನ್ಸುತ್ತೆ, ಹನ್ನೊಂದು ಇದೆ ಇದರಲ್ಲಿ. ಆ್ಯಕ್ಚುಲಿ ನಾನು ಆರ್ಡರ್ ಮಾಡುವಾಗ ಹತ್ತು. ಮತ್ತು ಇದೊಂದು ಕ್ಲೀನಿಂಗ್ ಬ್ರಷ್ ಇದೆ ನೋಡಿ. ಸೊ ಏನಾದರೂ ಡಸ್ಟ್ ಎಲ್ಲ ಕೂತ್ಕೊಂಡಿದ್ರೆ ಕಿಟಕಿ ಸೈಡಲ್ಲೆಲ್ಲ ಅದನ್ನು ಜಸ್ಟ್ ಹೀಗೆ ಕ್ಲೀನ್ ಮಾಡಲಿಕ್ಕೆ ಬ್ರಷ್ ಸಹ ಇದೆ ನೋಡಿ. ಚೆನ್ನಾಗಿದೆ ಇದು ಬ್ರಷ್ಷು. ಇದು ಅದ್ರ ಜೊತೆಗೆ ಫ್ರೀ ಬಂದಿದೆ. ಇದೆ ಹತ್ತು ಅಂತ ಹೇಳಿದ್ರು, ಬಟ್ ಇದರಲ್ಲಿ ಹನ್ನೊಂದಿದೆ. ಎಸ್, ಹನ್ನೊಂದೇನೇ ಇದೆ ಇದರಲ್ಲಿ. ರೇಟ್ ರೇಟ್ ಇದಕ್ಕೆ ನೂರ ಹದಿನೈದು ರೂಪಾಯಿ ಕೊಟ್ಟಿದ್ದೇನೆ. ಅದ್ರ ಜೊತೆಗೆ ಇದೊಂದು ಫ್ರೀ.
ಫ್ರೆಂಡ್ಸ್ ನೋಡಿ, ರಾತ್ರಿಗೆ ಮೂಲಂಗಿ ಸಾರು ಮಾಡಿತ್ತು, ಇವತ್ತು ವೆಜ್ ಮಾಡಿತ್ತು. ಕೊಚ್ಚಕ್ಕೆ ಅನ್ನ ಮೂಲಂಗಿ ಸಾರು ನೋಡಿ ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹಾಗಲಕಾಯಿ ಫ್ರೈ ಮಾಡಿತ್ತು ನೋಡಿ. ಇನ್ನೂ ಊಟ ಮಾಡಿ ಮಲಗೋದು. ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.